Hi hello viewers, welcome back to my channel. ನಾನು ಶ್ವೇತಾ.
ತುಂಬಾನೇ ಬ್ಯುಸಿ ಆಗಿದ್ದಾಗ, ಬ್ರೇಕ್ಫಾಸ್ಟ್ ಮಾಡೋ ಮನ್ಸಿಲ್ದೇ ಇದ್ದಾಗ, ಏನು ಮಾಡೋದು ಅಂತ ಅನ್ನಿಸ್ತಿರುವಾಗ ದಿಢೀರಾಗಿ ತಟ್ಟಂತ ಮಾಡುವಂಥ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮಾಡೋದು ತುಂಬಾನೇ ಸುಲಭ, ರುಚಿ ಮಾತ್ರ ಅದ್ಭುತವಾಗಿರುತ್ತೆ.
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೇಲ್ ಬಟನ್ ಒತ್ತಿ.
ನಾನೀಗ ಯೂಸ್ ಮಾಡ್ತಿರೋದು ಬಂದು ಆರ್ ಕೆ ಪುಳಿಯೋಗರೆ ಮಿಕ್ಸ್ ಅಂತ ಹೇಳಿ ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತೆ. ರುಚಿ ತುಂಬಾನೇ ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ಮಾಡ್ಕೊಳ್ಳಿ. ಇದು ಗೊಜ್ಜು ಥರ ಮಾಡೋ ಅವಶ್ಯಕತೆ ಇಲ್ಲ, ಹುಣಸೆ ಹುಳಿನೂ ಬೇಡ. ಬನ್ನಿ ಈಗ ಹೇಗೆ ಮಾಡೋದು ನೋಡೋಣ.
ಮೊದಲಿಗೆ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಏಳೆಂಟು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಅರ್ಧ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಚಿಟಪಟ ಅಂದ ನಂತರ ಎರಡು ಸ್ಪೂನಷ್ಟು ಕಡಲೆ ಬೀಜ ಹಾಕಿ ನೋಡಿ ಈ ರೀತಿ ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ಬಣ್ಣ ಚೇಂಜ್ ಆಗುತ್ತೆ ಮತ್ತು ಸಿಪ್ಪೆ ಕೂಡ ಸ್ವಲ್ಪ ಬರ್ತಾ ಇರುತ್ತೆ ಹಿಡಿದು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು.
ಮತ್ತೆ ಸ್ವಲ್ಪ ಕಡಲೆ ಬೀಜನ ನಾನು ತೆಗೆದಿಟ್ಕೋತೀನಿ, ಕ್ಲಿಪ್ ಮಿಸ್ ಆಗಿದೆ.
ನಂತರ ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ನಾನಿಲ್ಲಿ ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದು ಹಾಕೊಂಡಿದ್ದೀನಿ. ನಂತರ ಸ್ವಲ್ಪ ಕರಿಬೇವು, ಚೆನ್ನಾಗಿ ಈಗ ಕರಿಬೇವು ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಗರ್ಗರಿ ಆಗಿದ ನಂತರ ನಾನಿಲ್ಲಿ ಎರಡು ಸ್ಪೂನಷ್ಟು ಕೊಬ್ಬರಿನ ಹಾಕೊಂಡಿದ್ದೀನಿ. ಕೊಬ್ಬರಿ ಮಿಸ್ ಮಾಡಬೇಡಿ, ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದ ನಂತರ ಈ ರೀತಿ ನಾನಿವಾಗ ಇದನ್ನು ಆಫ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ, ಗೊಜ್ಜು ಏನು ಮಾಡೋ ಅವಶ್ಯಕತೆ ಇಲ್ಲ, ತುಂಬಾನೇ ಸಿಂಪಲ್ಲು, ತುಂಬಾನೇ ಈಸಿ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಇನ್ನೂ ಹೆಚ್ಚು ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೇಲ್ ಬಟನ್ ಒತ್ತಿ. One thirty to forty seconds ಇದನ್ನು ಆಫ್ ಮಾಡಿ ಹಾಗೆ ಬಿಟ್ಟು ಬಿಸಿಗೆನೆ ಸ್ವಲ್ಪ ಇನ್ನೂ ಎಲ್ಲ ಗರ್ಗರಿ ಆಗಲಿ ಅಂತ ಹೇಳಿ ನಂತರ ನಾನಿಲ್ಲಿ ಮಾಡ್ಕೊಂಡಿರೋಂಥ ಅನ್ನನ ನಾನಿಲ್ಲಿ ಅದ್ರ ಮೇಲೆ ಹಾಕಿ ಪುಳಿಯೋಗರೆ ಪೌಡರ್ನ ಮೇಲೆ ಈ ರೀತಿ ಹಾಕೋಬೇಕಾದ್ರೆ ಹುಣಸೆ ಹುಳಿನೂ ಬೇಡ, ಬೆಲ್ಲನೂ ಬೇಡ, ತುಂಬಾನೇ ರುಚಿಯಾಗಿರುತ್ತೆ. ಏನಪ್ಪ ಇಷ್ಟ ಈ ರೀತಿ ಮಾಡ್ತಿದ್ದಾರೆ, ಚೆನ್ನಾಗಿರುತ್ತಾ ಅಂತ ಅನ್ಸ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ.
ಸ್ಟವ್ನ ಆನ್ ಮಾಡಿ ಸಿಮ್ಮಲ್ಲೇ ಇಟ್ಕೊಂಡು
ಇನ್ನು ಒಂದು ಒಂದೂವರೆ ಸ್ಪೂನಷ್ಟು ಪೌಡರ್ನ ಹಾಕೋತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಂತೆ ನೋಡಿ ಹಾಕ್ಕೊಳ್ಳಿ, ಸ್ವಲ್ಪ ಖಾರ ಕೂಡ ಇರುತ್ತೆ. ಇವಾಗ ನೋಡಿ ಇದು ಮಿಕ್ಸ್ ಮಾಡಿದ್ದೆಲ್ಲ ಆಗಿದೆ. ನಂತರ ಮೇಲೆ ಸ್ವಲ್ಪ ಕೊಬ್ಬರಿ ಹಾಕೋತೀನಿ, ಆಪ್ಷನಲ್ಲು, ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಓಕೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ನಂತರ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಸ್ವಲ್ಪ ಕಡಲೆ ಬೀಜ ಹಾಕಿ ಸರ್ವ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸರ್ವ್ ಮಾಡಬೇಕಾದ್ರೆ ಸೌತೆಕಾಯಿ ಇಲ್ಲ ಅಂದರೆ ಮೊಸರು ಜೊತೆ ಸರ್ವ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ.
ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.